ನಿನ್ನನ್ನೇ ಕಾಣುವೆ ಮನದಲ್ಲಿ ಮನೆ ಮಾಡಿ ಪಾಡುವೆ. Excuse me madam. Yes, hello Karunya, ಬನ್ನಿ ಬನ್ನಿ. ಏನು ಸಮಾಚಾರ? ನಾನೆಲ್ಲ ಕೋರ್ಟಲ್ಲಿ ಮೀಟ್ ಮಾಡ್ತೀನೇನೋ ಮೇಡಮ್ ಅವ್ರನ್ನ ಅಂತ ಅನ್ಕೊಂಡೆ. ಇದೇ ಇದು ಸೀದಾ ಸ್ಟೇಷನ್ಗೆ ಬಂದ್ಬಿಟ್ಟಿದ್ರಲ್ಲ. ಹಾಂ, ನಿಮ್ಮ ಹತ್ರ ಒಂದು ವಿಷಯ ಮಾತಾಡಬೇಕಿತ್ತು ಮೇಡಮ್, ಅದಕ್ಕೆ ಬಂದೆ. ಓ, ಆಲ್ವೇಸ್ welcome, ಮಾತಾಡಿ. ನಾವೆಲ್ಲ ಕೋರ್ಟಲ್ಲಿ ಮೀಟ್ ಮಾಡ್ತೀರಾ ಅಂತ ಅನ್ಕೊಂಡೆ, ಸ್ಟೇಷನಲ್ಲೇ ಮೀಟ್ ಮಾಡೋಂಥ ಸಂದರ್ಭ ಬಂದಿದೆ. ಹಾಂ ಹೇಳಿ, ಏನು ವಿಷಯ? ಕೂತ್ಕೊಳ್ಳಿ. ಪರವಾಗಿಲ್ಲ ಮೇಡಮ್. ಹಾಂ, ಚಾರ್ಜ್ ಶೀಟ್ ನೀವು ಕೋರ್ಟ್ಗೆ ಸಬ್ಮಿಟ್ ಮಾಡೋ ಅವಶ್ಯಕತೆ ಇಲ್ಲ ಮೇಡಮ್. ಅವಶ್ಯಕತೆ ಇಲ್ಲ ಅಂತ ಹೇಳೋಕ್ಕೆ ನೀವ್ಯಾರೀ? ಅದು ನನ್ನ ಕೆಲಸ, ನನ್ನ ಕೆಲಸ ನಾನು ಮುಗಿಸ್ತೀನಿ, ನಿಮ್ಮ ಕೆಲಸ ನೀವು ಮುಂದುವರ್ಸ್ಕೊಳ್ಳಿ. ಚಾರ್ಜ್ ಶೀಟು ಕೋರ್ಟ್ಗೆ ಸಬ್ಮಿಟ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳೋಕ್ಕೆ ನೀವ್ಯಾರು? ಹಾಂ, ಹಾಗಲ್ಲ ಮೇಡಮ್. ರಾಕೇಶು ಸತ್ತೋದ್ನಲ್ವಾ, ಅವರ ಫ್ಯಾಮಿಲಿಯವರೇ ಬಂದು ನಾವು ರಾಜಿ ಆಗ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಾವು ಕೇಸ್ ವಾಪಸ್ ತಗೊಂತೀವಿ ಅಂತ ಹೇಳ್ತಾ ಇದ್ದಾರೆ. ಕಾರಣ ಏನೋ ಗೊತ್ತಿಲ್ಲ ನನಗೆ. ಕೇಸ್ ವಾಪಸ್ ತಗೊಂತೀವಿ ಅಂತ ಅವರೇ ಮುಂದೆ ಬಂದಿದ್ದಾರೆ. ಯಾಕೆ ಸುಮ್ಮನೆ ತಗೊಳ್ಳಿ ಬಿಡಿ. ಹೌದಾ? ಏನಾದರೂ ದುಡ್ಡಿನ ಆಸೆ ಏನಾದರೂ ತೋರಿಸಿದ್ರಾ? ಏನು ಕತೆ? ಇಲ್ಲ ಮೇಡಮ್, ಇಲ್ಲ ಇಲ್ಲ, ದುಡ್ಡಿನ ಆಸೆ ಏನೂ ತೋರಿಸಿಲ್ಲ. ಬಟ್ ಅವರೇ ಇದ್ದಕ್ಕಿದ್ದಾಗೆ ಬಂದು ನಾವು ಕೇಸ್ ವಾಪಸ್ ತಗೊಂತೀವಿ ಅಂತ ಹೇಳ್ತಾ ಇದ್ದಾರೆ. ನನ್ನ ಅಭಿಪ್ರಾಯ, ಅವರು ಮಗ ಓದೋನು ಓದ, ಸುಮ್ಮನೆ ಇರೋರ್ಗೆ ಯಾಕೆ ತೊಂದರೆ ಅಂತ ಅಂದ್ಬಿಟ್ಟು ವಾಪಸ್ ತಗೊತಾ ಇರ್ಬೋದು ಮೇಡಮ್. ಓ ಹಾಗೆ, ಏನಾದರೂ ರಾಜಿ ಗೀಜಿ ಮಾಡ್ಕೊಂಡ್ರಾ ಏನು ಕತೆ? ಹಾಂ, ಸೆಟ್ಲ್ಮೆಂಟ್ ಏನಾದರೂ ಆಯಿತಾ ಮೇಡಮ್? ಅದೆಲ್ಲ ನಮ್ಮ ವೈಯಕ್ತಿಕ ಅಲ್ವಾ? ನಿಮಗೇನು ಬೇಕಾಗಿರೋದು? ಅವ್ರ ಕೇಸ್ ವಾಪಸ್ ತಗೊತೀನಿ ಅಷ್ಟೇ ಬೇಕಾಗಿರೋದು. ದುಡ್ಡು ಸೆಟ್ಲ್ಮೆಂಟ್ ಅದೆಲ್ಲ ನೀವು ಮಾತಾಡಬಾರ್ದು. ನಾವು ನಿಮ್ಮ ಹತ್ರ ಸಹಾಯ ಕೇಳ್ತಾ ಇಲ್ವಲ್ಲ ದುಡ್ಡು ಬಗ್ಗೆ. ಅಲ್ಲ ಅಲ್ಲ, ನಾನು ಒಂದು ಕ್ಯೂರಿಯಾಸಿಟಿಯಿಂದ ಕೇಳ್ತಾ ಇದ್ದೀನಿ. ಅವರು ಸಡನ್ನಾಗಿ ಬಂದು ಕೇಸ್ ವಾಪಸ್ ತಗೊತೀನಿ ಅಂತ ಹೇಳಿದ್ರಲ್ಲ, ಅದಕ್ಕೆ ನೀವೇನಾದರೂ ದುಡ್ಡಿನ ಆಸೆ ಏನಾದರೂ ತೋರಿಸಿದ್ರಾ ಅಂತ ಕೇಳ್ತಿದ್ದೀನಿ. ಅದಕ್ಕೂ ನನಗೂ ಸಂಬಂಧ ಇಲ್ಲ, ಆಯಿತಾ ಮೇಡಮ್? ಅವ್ರ ಕೇಸ್ ವಾಪಸ್ ತಗೊತೀನಿ ಅಂತ ಹೇಳಿದರೆ ಅವ್ರನ್ನ ಕರ್ಕೊಂಬರ್ತೀನಿ. ನೀವು ದಯವಿಟ್ಟು ಚಾರ್ಜ್ ಶೀಟು ಸಬ್ಮಿಟ್ ಮಾಡಬೇಡಿ ಮೇಡಮ್. ಸರಿ, ಆಗ್ಬೋದು. ಇವತ್ತು ನಾಳೆ ಅಷ್ಟೇ ಟೈಮ್ ಕೊಡ್ತೀನಿ ನಾನು. ವೆಡ್ನೆಸ್ಡೇ ಕೋರ್ಟ್ಗೆ ಸಬ್ಮಿಟ್ ಮಾಡ್ತೀನಿ. ನಾನು ಇವತ್ತು ಈವ್ನಿಂಗ್ ಅಷ್ಟರಲ್ಲೇ ಕರ್ಕೊಂಬರ್ತೀನಿ ಮೇಡಮ್ ಅವ್ರನ್ನ. ಆಗ್ಬೋದು, ಕರ್ಕೊಂಬನ್ನಿ. ಅದು ನಿಮ್ಮ ವೈಯಕ್ತಿಕ, ಏನಾದರೂ ಮಾಡ್ಕೊಳ್ಳಿ, ನನಗೇನಾಗಬೇಕು? ಏನೋ ಬಂದು ರಿಕ್ವೆಸ್ಟ್ ಮಾಡಿದ್ರಲ್ಲ ಅಂತ 2 ಡೇಸ್ ಟೈಮ್ ಕೊಡ್ತಾ ಇದ್ದೀನಿ. ಇವತ್ತು ನಾಳೆ ಅಷ್ಟೇ. ವೆಡ್ನೆಸ್ಡೇ ನಾನು ಸಬ್ಮಿಟ್ ಮಾಡ್ತೀನಿ. ಸರಿ madam, thank you so much. It's okay. ಅಲ್ಲ ಕಣೆ ತರಳೆ, ನನ್ನ ಕಣ್ಣು ಮುಂದೆ ಹುಟ್ಟಿ ಇವಾಗ ನನ್ನ ಸಮ ಮಾತಾಡೋಳಾಗಿದೆಯಲ್ಲ ನೀನು? ಹಾಂ, ಹಾಗೇನಿಲ್ಲ ಸಿಂಚು ಆಂಟಿ, ನಿಮ್ಮ ಕೆಲಸ ನೀವು ಮಾಡ್ತಾ ಇದ್ದೀರಿ, ನನ್ನ ಕೆಲಸ ನಾನು ಮಾಡ್ತಾ ಇದ್ದೀನಲ್ಲ. ನಾನು ಇಷ್ಟಪಟ್ಟು ಓದಿ ಈ ಕೆಲಸ ಮಾಡ್ತಾ ಇದ್ದೀನಿ. ಅದಕ್ಕೆ ಈ ಕೆಲಸನ ನಾನು ತುಂಬಾ ಪ್ರೀತಿ ಮಾಡ್ತೀನಿ, ಅದನ್ನು ಗೌರವಿಸ್ತೀನಿ. ಒಂದು ವಿಶ್ವಾಸ ಇಟ್ಕೊಂಡಿದ್ದೀನಿ ನಾನು ನನ್ನ ಲಾಯರ್ ಹುದ್ದೆಗೆ. ಅದಕ್ಕೋಸ್ಕರ ಸ್ಟ್ರಿಕ್ಟಾಗಿ ಕೆಲಸ ಮಾಡ್ತಿದ್ದೀನಿ. ಓಕೆ ನಮ್ಮ, ಆಲ್ the best, ಒಳ್ಳೇದಾಗಲಿ ನಿನಗೆ. ನಮ್ಮನೇಲೂ ಇಬ್ಬರು ಪೊಲೀಸರು ಮತ್ತು ಇಬ್ಬರು ತಹಸೀಲ್ದಾರು, ಒಬ್ಬ ಲಾಯರು, ಓ ಎಲ್ಲ ಗೌರ್ಮೆಂಟ್ ಕೆಲಸದವರೇ ಆಗೋದ್ರಲ್ಲ ನಮ್ಮ ಮನೇಲೆಲ್ಲ. ಹಾಂ, ಅವ್ರವ್ರ ಕೆಲಸ ಅವ್ರವ್ರಿಗೆ ಹೆಚ್ಚಲ್ವಾ? ಅದೇ ಅದೇ ಅದೇನೋ ಗ್ಯಾರಂಟಿ ಬಿಡು. ಅದಕ್ಕೆ ಇಷ್ಟೊಂದು ಸೀರಿಯಸ್ ಆಗಿ ನೀನು ನನ್ನ ಹತ್ರ ಮಾತಾಡ್ತಾ ಇರೋದು. ಸರಿ madam, okay, all the best. ಸರೋಜಮ್ಮನ ಮಾತಾಡ್ಸ್ಕೊಂಡು ಹೋಗ್ತೀನಿ ಮೇಡಮ್. ಹೋಗಿ ಹೋಗಿ ಮಾತಾಡ್ಸ್ಕೊಂಡು ಹೋಗಿ. ನನಗೆ ಗೊತ್ತಿತ್ತು ಇದು ಹಿಂಗೆ ಆಗುತ್ತೆ ಅಂತ. ಲಾಸ್ಟ್ಗೂ ಆ ಯಾಳತ್ ರಾಜಪ್ಪನ ದುಡ್ಡಿಗೆ ಆಸೆ ಪಟ್ಟೆ ಬಿಟ್ಟ.
ಅಲ್ಲ, ಸತ್ತ ಮಗನಿಗೆ ನ್ಯಾಯ ಕೊಡ್ಸೋಣ ಅನ್ನೋ ಬುದ್ಧಿನೇ ಇಲ್ಲ. ನನ್ನ ಮಗನ ಆತ್ಮಕ್ಕೆ ಶಾಂತಿ ಕೊಡ್ಸೋಣ ಅನ್ನೋ ಜವಾಬ್ದಾರಿನೇ ಇಲ್ಲ ಆ ರಾಜಪ್ಪನಿಗೆ. ಅವತ್ತೊಂದು ದಿವಸ ಬಂದಿದ್ದ ಸ್ಟೇಷನ್ ಹತ್ರ, ಅವತ್ತೇ ಹೇಳ್ದೆ, ಬೇಡಪ್ಪ ಹಂಗೆಲ್ಲ ಮಾಡ್ಕೊಂಬೇಡ, ನಿಮ್ಮ ಮಗನ ಆತ್ಮಕ್ಕಾದ್ರೂ ಶಾಂತಿ ಸಿಗಲಿ, ಅವ್ರಿಗೆ ಶಿಕ್ಷೆ ಆಗಲಿ, ಸುಮ್ಮನೆ ಇರು ಅಂತ. ಸರಿ ಅಂತ ಒಪ್ಕೊಂಡೋತನೋ ಮತ್ತೆ ಇದೇ ರಾಗ ತೆಗ್ದಿದ್ದಾನೆ ನೋಡು. ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ ಅಂದಮೇಲೆ ನಾವ್ಯಾಕೆ ಸುಮ್ಮನೆ ಒದ್ದಾಡಬೇಕು? ನಮಗೂ ಒಂದು ಕೇಸ್ ಕಡಿಮೆ ಆದಂಗೆ ಆಯಿತು ಬಿಡು, ಯಾಕೆ ಸುಮ್ಮನೆ ರಿಸ್ಕ್ ತೊಗೊಬೇಕು? ಸಾಕ್ಷಿ ಇಲ್ಲ ಸಾಕ್ಷಿ ಇಲ್ಲ ಅಂತ ನನ್ನ ಮನಸ್ಸು ಒದ್ದಾಡ್ತಾ ಇತ್ತು. ಯಾರೋ ಫೋಟೋಸ್ ತಂದಿಲ್ಲ, ಎರಡು ಇಟ್ಟೋದ್ರು, ಯಾರಂತಾನೆ ಗೊತ್ತಿಲ್ಲ ನನಗೂ. ಸಾಕ್ಷಿ ಸಿಕ್ತಲ್ಲ, ಹೇಗೋ ಒಂದು ಹೋಗಿರೋ ಜೀವಕ್ಕೆ ನ್ಯಾಯ ಕೊಡಿಸ್ದಂಗೆ ಆಗುತ್ತಲ್ಲ ಅಂತ ನಾನು ಆಸೆ ಇಟ್ಕೊಂಡಿದ್ರೆ ಕಡೆಗೂ ಅವ್ರ ಬುದ್ಧಿನೇ ತೋರಿಸ್ಬಿಟ್ರಲ್ಲ. ಏನೂ ಮಾಡೋಕ್ಕಾಗಲ್ಲ, ಪ್ರಪಂಚ ನಿಂತಿರೋದೇ ದುಡ್ಡು ಮೇಲೆ. ದುಡ್ಡೊಂದಿದ್ರೆ ಏನು ಬೇಕಾದ್ರೂ ಆಗುತ್ತೆ. ಏನಾದರೂ ಮಾಡ್ಕೊಳ್ಳಿ ಬಿಡಿ. ಕೊಲೆ ಮಾಡ್ತಾರೆ, ಹೊರಗಡೆ ಬರ್ತಾರೆ, ಆರಾಮಾಗಿ ಓಡಾಡ್ಕೊಂಡಿರ್ತಾರೆ. ಇದೇ ಅಲ್ವಾ ಪ್ರಪಂಚ ನಡೀತಾ ಇರೋದು. ಇವಾಗ ಸರೋಜಮ್ಮನ ಕಥೆನೂ ಹಾಗೆ ಆಗೋಯ್ತು. ಇವಾಗ ನಾನು ಇಷ್ಟೆಲ್ಲ ಕಷ್ಟಪಟ್ಟು ಚಾರ್ಜ್ ಶೀಟ್ ಸಬ್ಮಿಟ್ ಮಾಡಬೇಕು ಅನ್ನೋಷ್ಟರಲ್ಲಿ ಇಲ್ಲೊಂದು ಪೊಲೀಸ್ ಸ್ಟಾಪ್ ಬಂತು. ಮುಂದೆ ಏನು ಮುಂದೆ ಏನು ಮುಂದೆ ಏನು. ಇನ್ನು ಏನೇನು ನೋಡಬೇಕು ಈ ಕಣ್ಣೊಳಗೆ. ಹೌದು, ನಮ್ಮ ದೊಡ್ಡಪ್ಪ ಒಪ್ಪಿದಾರ ಶಿವಪ್ಪ? ಅವರು ಸಾಮಾನ್ಯವಾಗಿ ಇದಕ್ಕೆಲ್ಲ ಒಪ್ಪಲ್ವಲ್ಲ, ತಪ್ಪು ಮಾಡಿದಾಳೆ ಶಿಕ್ಷೆ ಪಡಲೇಬೇಕು, ಶಿಕ್ಷೆ ಆಗಲೇಬೇಕು ಅಂತ ಅಂತ ಇದ್ರಲ್ಲ, ಏನು ಆಶ್ಚರ್ಯ. ಹಾಂ ಕಾರುಣ್ಯ, ಕಾರುಣ್ಯ, ಹಾಂ ಬಂದೆ. ಶಾನ್ ಬೋಗ್ರು ಒಪ್ಪಿದ್ರೆ ಇದಕ್ಕೆಲ್ಲನೂ? ಇಲ್ಲ ತಾತ, ರಾಮು ಎಕ್ಸಾಮ್ ಬರೀತಾ ಇದ್ದಾನಲ್ವಾ, ತಹಸೀಲ್ದಾರ್ ಎಕ್ಸಾಮು, ಅದಕ್ಕೆ ನಾನು ಜೊತೆಲಿರ್ತೀನಿ, ಅವ್ನಿಗೊಂದು ಸ್ವಲ್ಪ ಮನಸ್ಸು ಖುಷಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ಬೆಂಗಳೂರಿಗೆ ಹೋಗಿದ್ದಾರೆ, ಇನ್ನೂ ಅವ್ರು ಬಂದಿಲ್ಲ. ಹೌದಾ, ಓಕೆ ಮತ್ತೆ ಸರಿ. ಹೋಗ್ತಾರಾ ಹೋಗ್ತಾರಾ? Question mark. ಹೋಗ್ತಾರಾ ಅವರು? ಮಲ್ಲೇಶಿ ಯಾಕೆ ಹಿಂಗೆ ಆಡ್ತಾವನೆ? ಇವನಿಗೇನು ಬುದ್ಧಿ ಬೇಡ, ಒಳ್ಳೆ ಲೂಸ್ ಥರ ಆಡ್ತಾವನೆ. ಏನೋ ಒಂದು 5 ವರ್ಷನೋ 6 ವರ್ಷನೋ ಶಿಕ್ಷೆ ಆಗ್ತೈತೆ, ಮನೆಗೆ ಬರ್ತಾಳೆ. ಇವಾಗ ಅಮ್ಮನ ಇಲ್ಲಿ ಬಂದು ಮಾಡಬೇಕಾಗಿರೋ ಕೆಲಸಗಳೇನೂ ಇಲ್ಲ, ಇಲ್ಲಿ ಯಾವ ಕೆಲಸಗಳೇನು ನಿಂತೋಗಿಲ್ಲ, ಅಲ್ಲೇ ಜೈಲಾಗೆ ಬಿತ್ತಿದ್ರೆ ಬಿತ್ತಿರ್ತಾ ಇದ್ಲು.
ಸ್ನೇಹ, ಏ ಯಾಕೆ ಇಲ್ಲಿದ್ಯಾ?
ಇಲ್ಲಿದ್ರೆ ಇನ್ನೆಲ್ಲಿರ್ಬೇಕು? ಮಶಾನದೊಳಗೆ ಇರ್ಬೇಕು.
ಅಯ್ಯಯ್ಯೋ, ಯಾಕೆ ಇವಾಗ ಕೋಪ ಮಾಡ್ಕೊಂಡಿರೋದು? ಏನಾಯ್ತು?
ಮುಚ್ಚು ಬಾಯಿ.
ಅಯ್ಯೋ, ಇಲ್ಲ ಇವಳ ಹುಚ್ಚಿ ಥರ ಆಡ್ತಾ ಇರೋದು ಏನೈತೆ?
ನಡಿ ಊರಿಗೆ ಹೋಗೋಣ.
ಇನ್ನು ನಿಮ್ಮ ಅಮ್ಮನ ಮಾತಾಡ್ಸಿಲ್ಲ ನೀನು? ಹಾಂ,
ಯಾಕೋ ಇಲ್ಲಿರೋಕೆ ಇಷ್ಟ ಇಲ್ಲ ಮಲೇಶಿ, ನಡಿ ನಾವು ಊರಿಗೆ ಹೋಗೋಣ.
ಹೋಗೋಣ ಇರು, ತಾತ ಬರಲಿ ಬೆಂಗಳೂರಿಂದ, ತಾತನ ಹತ್ರ ಮಾತಾಡ್ಬಿಟ್ಟು ಹೋಗೋಣ.
ಮಲೇಶಿ ನನ್ನ ಮಾತು ಕೇಳು, ಇಲ್ಲಿರೋದು ಬೇಡ ನಾವು. ಸುಮ್ಮನೆ ಇವರು ಲಕ್ಷಕ್ಕೆ ಲಕ್ಷಕ್ಕೆ ನನ್ನ ತಲೆ ಮೇಲೆ ಹಾಕ್ತಾರೆ.
ನಿನ್ನ ಹತ್ರ ಎಷ್ಟೈತೆ ದುಡ್ಡು?
ನಿನ್ನ ತಲೆ ಮೇಲೆ ಹಾಕಿದ್ರೆ ನನ್ನ ತಲೆ ಮೇಲೆ ಹಾಕಿದ್ರೇನು? ನಡಿ ಮಲೇಶಿ ಹೋಗೋಣ ನಾವು.
ಏಯ್ ಸುಮ್ಮನೆ ಇರು. ಇವಾಗ ಚೈತನ್ಯ ಅತ್ತಿಗೆ ಇಲ್ಲ, ಹರ್ಷ ಅಣ್ಣಿಲ್ಲ, ಎಲ್ಲರೂ ಅವರಲ್ಲ, ಸುಮ್ಮನೆ ಅವ್ರನ್ನೆಲ್ಲ ಬಿಟ್ಟು ಹೆಂಗೆ ಹೋಗೋದು ನಾವು?
ನಾನು ಮಾಡಿದ ತಪ್ಪು, ನೀನು ಮನೆಯೊಳಗೆ ಆರಾಮಾಗಿದ್ದೆ, ಮನೆಯೊಳಗಿದ್ದವನ್ನ ನಾನು ಕರ್ಕೊಂಬಂದೆ ನೋಡು, ನನಗೆ ಬುದ್ಧಿ ಇಲ್ಲ.
ಹೋಗ್ಲಿ ಬಿಡು ಸ್ನೇಹ, ಯಾಕೆ ಸ್ನೇಹ ಹಿಂಗಾಡ್ತಾ ಇದೀಯ ನೀನು? ಸಮಾಧಾನ ಮಾಡ್ಕೋ, ಇವಾಗ ಇಲ್ಲಿ ಮುಳುಗೋಗಿದ್ದೇನು?
ಮಲೇಶಿ ನಡಿ ಮಲೇಶಿ, ನಾಳೆ ಬೆಳಗ್ಗೆ ನಮ್ಮ ಮಕ್ಕಳು ಆದರೆ ಅವ್ರಿಗೆಲ್ಲ ಎಷ್ಟೊಂದು ಖರ್ಚಿತೈತೆ ಗೊತ್ತಾ ಇವಾಗಿನ ಜನ್ರೇಷನಲ್ಲಿ.
ಸ್ನೇಹ, ನಮ್ಮ ಮಕ್ಕಳು, ಅವ್ರ ಮಕ್ಕಳು, ಅವ್ರ ಮಕ್ಕಳು ಎಲ್ಲರೂ ಕುತ್ಕೊಂಡು ತಿಂದರೂ ಕರಗ್ದಷ್ಟೈತೆ ನಮ್ಮ ಮನೇಲಿ, ಆಯ್ತಾ? ನೀನು ಸುಮ್ಮನೆ ಇರು.
ನೀನು ನನ್ನ ಮಾತು ಕೇಳಲ್ಲ?
ಇಲ್ಲ ಕೇಳಲ್ಲ. ಐ, ಯಾಕೆ ಶೇಟ್ ಇಟ್ಕೊಂಡಿದ್ಯಾ? ಶೇಟ್ ಬಿಡು.
ನಡಿ ಕಾರತ್ರಿಗೆ, ನಡಿಯೋ ಕಾರತ್ರಿಗೆ. ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ರೆ ಆಟ ಆಡ್ತಾ ಇದೆಯಾ ನೀನು?
I, shirt ಬಿಡೆ, ಬಿಡೆ ಶರ್ಟು.
ಹೇಳಲ್ಲ.
ನನ್ನ ಶರ್ಟ್ಗೆ ಕೈ ಹಾಕೋಷ್ಟು ದುರಂಕಾರ ಬಂತ ನಿನಗೆ? ಏಯ್ ಬಿಡೆ ಶರ್ಟು, ಶರ್ಟ್ ಬಿಡೆ.
ಬಿಡಲ್ಲ, ನಡಿ ಊರ್ಗ್ ಹೋಗೋಣ.
ಲೇ, ನೀನು ಬಾ ಅಂದಾಗ ಬರಕ್ಕೆ, ಹೋಗು ಅಂದಾಗ ಹೋಗಕ್ಕೆ ನಾನೇನು ಅಮ್ಮವ್ರ ಗಂಡ ಅಲ್ಲ ಲೇ. ನಂದೇ ಆದ ಸ್ವತಂತ್ರ ಐತೆ, ಬಿಡೆ ಶರ್ಟು. ನೋಡ, ಸುಮ್ಮನೆ ಕೋಪ ಬರ್ಸ್ಬೇಡ. ತೆಗೆದು ಕಪಾಳಕ್ಕೆ ಕೊಟ್ಟಿದ್ದೀನಂದ್ರೆ ಬಾಯೊಳಗಿರೋ ಅಲ್ಲಿಗೆಲ್ಲ ಉದ್ರೋಗ್ಬಿಡ್ಬೇಕು. ಬಿಡೆ ಶರ್ಟು.
ನನ್ನ ಬುದ್ಧಿ ನಿನ್ಗಿನ್ನೂ ಗೊತ್ತಿಲ್ಲ ನಾನು ಏನಂತ. ನಮ್ಮ ಮನೆಯವ್ರಿಗೆ ಗೊತ್ತು ನನ್ನ ಬುದ್ಧಿ.
ಲೇ, ನೀನು ಬುದ್ಧಿ ಏನಿದ್ರು ನನ್ನ ಹತ್ರ ನಡೆಯಲ್ಲ. ಶರ್ಟು ಬಿಡು ಅಂತ ಹೇಳ್ತಾ ಇರೋದು.
ನಡಿ ಊರ್ಗ್ ಹೋಗೋಣ.
ಓಯ್ ಬಿಡೆ ಶರ್ಟು.
ಬಿಡಲ್ಲ.
ನನ್ನ ಹತ್ರ ತಲೆಗಳು ಎಗರ್ಸೋನ ಹತ್ರ ನೀನು ಮಾತಾಡ್ತೀಯಾ? ಹಾಂ, ಎಷ್ಟರಲ್ಲಿರ್ಬೇಕು ಅಷ್ಟರೊಳಗಿರ್ಬೇಕು ನೀನು. ಗಾಂಚಲಿ ಮಾಡಿದಿ ಅಂದ್ರೆ ಚೆನ್ನಾಗಿರಲ್ಲ. ಮಾತಾಡ್ತೀಯಾ? ಮಾತಾಡಿ ಇವಾಗ, ಮಾತಾಡ ಇವಾಗ. ನನ್ನ ಹತ್ರ ಇಲಿ ಇದ್ದಂಗಿದ್ದೋ ಸರಿ, ನಾನೇ ಅಂತ ಮೆರ್ದಿದ್ದಿ ಅಂದ್ರೆ ಚೆನ್ನಾಗಿರಲ್ಲ ನೋಡ್ಕೋ.
ಎಂತಿ ಮಾತಿಗಿದೆ ನಾನು ನಿನ್ ಕೊಡೋ ಗೌರವ? ಇದೇನೇನೋ ಚಾಂಡಾಳ ನೀನ್ ಕೊಡೋ ಗೌರವ?
ಏಯ್, ಗಂಡ ಅನ್ನೋ ಮರ್ಯಾದೆ ಇಕ್ಕೋ, ಇಲ್ಲ ಅಂತಂದ್ರೆ ಒದ್ದು ಬಿಡ್ತೀನಿ ನೋಡ್ಕೊ. ಮೂತಿ ಮಕ ನೋಡ್ತೀರಾ?
ನೀನೊಬ್ಬ ಲೋಫರ್ ಅಂತ ಗೊತ್ತಿದ್ರೆ ನಿನ್ನ ಮದ್ವೆನೇ ಆಗ್ತಾ ಇರಲಿಲ್ಲ ನಾನು.
ನೋಡೆ, ನಾನು ಕೊಲೆ ಮಾಡ್ಕೊಂಡು ಜೀವನ ಮಾಡೋನು ಆಯ್ತಾ? ಸುಮ್ಮನೆ ಇದ್ದೋ ಸರಿ, ಇಲ್ಲ ಅಂತಂದರೆ ಪತ್ತೆ ಇಲ್ದಂಗೆ ಮಾಡ್ಬಿಡ್ತೀನಿ ನಿನ್ನನ್ನು. ಒಂದು ಮೂಳೆ ಕೂಡ ಸಿಗಬಾರ್ದು, ಹಂಗೆ ಮಾಡ್ಬಿಡ್ತೀನಿ. ಏನು ಆಟ ಆಡ್ತಾ ಇರೋದು? ಮನೆಯವರೆಲ್ಲಾರ್ದು ಒಂದು ಕತೆ ಆದರೆ ನಿಂದೇ ಒಂದು ಕತೆನಾ? ಏಯ್, ನೀನು ಹೇಳ್ದಾಗ ನಾನು ಕೇಳಲ್ಲ, ನಾನು ಹೇಳ್ದಾಗ ನೀನು ಕೇಳಬೇಕು. ಬಾಯಿ ಮುಚ್ಕೊಂಡಿರ್ಬೇಕು. ಎತ್ತು ತಾಯಿಗೆ ಶತ್ರು ಅತ್ತೀಯ ನೀನು? ಎತ್ತು ತಾಯಿಗೆ ಅಷ್ಟು ಮೋಸ ಮಾಡ್ತಾ ಇರೋಳು, ನಾನು ಕಟ್ಕೊಂಡಿರೋನು ನನಗೆ ಎಷ್ಟು ಮೋಸ ಮಾಡಲ್ಲ ಅನ್ನೋದೇನೋ ಗ್ಯಾರಂಟಿ? ಹಾಂ, ಸುಮ್ಮನೆ ಬಾಯಿ ಮುಚ್ಕೊಂಡಿದ್ದೋ ಸರಿ, ಇಲ್ಲ ಅಂತಂದ್ರೆ ನೋಡ್ತಾ ಇರುವ. ನಾನು ಮಾಡಬಾರ್ದು ಚೇಷ್ಟೆ ಮಾಡಿದ್ರೆ ಬಿಟ್ಬಿಟ್ಟು ಹೊರಟೋಗ್ಬಿಡ್ತಾನೆ ನನ್ನನ್ನು ಅಂತ ಅನ್ಕೊಂಡಿರ್ಬೋದು. ನಾನು ನಿನ್ನನ್ನು ಬಿಟ್ಬಿಟ್ಟು ಹೋಗಲ್ಲ, ನಿನ್ನನ್ನು ಈ ಲೋಕದಿಂದಾನೇ ಪಾರ್ಸಲ್ ಮಾಡ್ಬಿಡ್ತೀನಿ. ಒಳ್ಳೆಯವ್ರಿಗೆ ಒಳ್ಳೆಯವನು, ಕೆಟ್ಟವ್ರು ಕೆಟ್ಟವನು ನಾನು. ನನ್ನ ವಿಷಯದ ಹತ್ರ ಮಾತ್ರ ತಮಾಷೆ ಮಾಡಬೇಡ ನೀನು. ನಾನೊಬ್ಬ ಮೆಂಟ್ಲು ನನ್ನ ಮಗನು.
ಅಂಬುಜಿ, ಅಂಬುಜಿ, ನನ್ನ ಸಾಯ್ಸಾಕ್ತವನ ಅಂಬುಜಿ, ಬೇಗ ಬಾ ಅಂಬುಜಿ. ಅಂಬುಜಿ ಬಿರಿನ್ ಬಾ ಅಂಬುಜಿ, ಅಂಬುಜಿ ಬಿರಿನ್ ಬಾ ಅಂಬುಜಿ.
ಕರಿಯ, ಯಾರನ್ನು ಕರಿತೀಯ? ಕರಿಯ ಕರಿಯೇ, ಬಡ್ಕೊಳೆ ಬಾಯಿ. ಏ ನಾಯಿ, ಬಡ್ಕೋ ಬಾಯಿ, ಬಡ್ಕೊಳೆ. ಮಲ್ಲೇಶಿ, ಯಾಕಪ್ಪ ಬಿಡಪ್ಪ, ಅವಳನ್ನೇ ಚಿಕ್ಕ ಹುಡುಗಿನೂ, ಅವಳಿಗೆ ಏನು ತಿಳಿಯಲ್ಲ, ದುಡುಕಿ ಮಾತಾಡ್ತಾಳೆ, ಬಿಟ್ಬಿಡಪ್ಪ ನೀನು. ಇವಳ ಅಜ್ಜಿ ದುಡುಕಿ ಮಾತಾಡೋದು? ನನ್ನ ಶರ್ಟ್ಗೆ ಕೈ ಹಾಕಿ ಎಳಿತಾಳೆ ಇವಳು, ಗಲ್ಲಪಟ್ಟ ಹಿಡಿತಾಳೆ. ಹಾಂ, ಇವಳಿಗೆ ಎಷ್ಟಿರ್ಬೇಕು ದುರಂಕಾರ? ದಿನ ಚಿಕ್ಕ ಹುಡುಗಿ, ಬಿಟ್ಬಿಡಪ್ಪ ಬಿಟ್ಬಿಡಪ್ಪ ಮಲ್ಲೇಶಿ. ಅಲ್ಲೇ ಕಟ್ಕೊಂಡಿರೋ ಗಂಡ ಹತ್ರ ಹೆಂಗ್ ಮಾತಾಡ್ಬೇಕು ಏನು ಅನ್ನೋದು ಗೊತ್ತಾಗಲ್ಲೇನೆ? ಆ ಚೈತನ್ಯನ ನೋಡೆ, ಒಬ್ರಿಗೊಬ್ರು ಪ್ರಾಣ ಕೊಟ್ಕೊಂತಾರೆ ಹಂಗವ್ರೆ ಗಂಡ ಹೆಂಡ್ತಿ. ನಿನ್ಗೇನ ಬಂದಿರೋದು? ಎಲ್ಲ ನಿಮ್ಮ ಅಮ್ಮನ ದುರ್ಬುದ್ಧಿ ಬಂದಿರೋದು ನಿನ್ಕ.
ನಮ್ಮ ಅಮ್ಮನ್ ದುಡ್ಡು ಕೊಟ್ಟು ಬಿಡ್ಸ್ಕೊಂಬರ್ತೀನಿ ಅಂತಾನೆ 30 ಲಕ್ಷ 40 ಲಕ್ಷ ಏನೋ ಶಿಕ್ಷೆ ಅನ್ಭೋಗಿಸಿದ್ರೆ 4 ವರ್ಷ 5 ವರ್ಷ ಅನ್ಭೋಗಿಸ್ತಾ ತಾನೆ? ಅಷ್ಟೊಂದು ದುಡ್ಡು ಸಂಪಾದನೆ ಮಾಡ್ಬೇಕಾದ್ರೆ ಎಷ್ಟು ಟೈಮ್ ಬೇಕು?
ನಾನು ಹೇಳ್ದೆ ತಾನೆ, ನಾನು ಹೇಳ್ದೆ ತಾನೆ, ನಿಮ್ಮ ಅಪ್ಪನ ಮನೆಯಿಂದ ಅಂತ ತತ್ತಾ ಇಲ್ಲ, ನನ್ನ ದುಡ್ಡು ಕೊಡ್ತಾ ಇರೋದು ಅಂತ. ನೋಡ್ದ ಅಜ್ಜಿ ಹೆಂಗೆ ಹೆಂಗೆ ಮಾತಾಡ್ತಾಳೆ ಇವಳು? ಗಂಡ ಅನ್ನೋ ಲೆಕ್ಕಕ್ಕೆ ಇಲ್ದಂಗೆ ಮಾತಾಡ್ತಾಳೆ, ಅವಾಗಿಂದ ನೋಡ್ತಾ ಇದ್ದೀನಿ. ಅಮ್ಮ ಮಲ್ಲೇಶಿ, ಬಿಟ್ಬಿಡಮ್ಮ ಸ್ವಾಮಿ, ಬಿಟ್ಬಿಡಪ್ಪ. ಏನು ಮಾಡ್ತೀಯ, ಅದು ಹುಡುಗ ಬುದ್ಧಿ, ಬಿಟ್ಬಿಡಮ್ಮ. ಏಯ್, ಬಾಯಿ ಮುಚ್ಕೊಂಡಿರ್ಬೇಕು ನೀನು. ಗಂಡು ಹುಡುಗ್ರು ಏನಾದರೂ ಮಾಡ್ಕೊಂತಾರೆ, ನಿನ್ ಯಾಕೆ? ಚೈತನ್ಯ ಸುಮ್ಮನೆ ಇಲ್ಲೇನೆ? ಅವಳು ನೋಡ್ಕೊಂಡಾನ ಸುಮ್ಮನೆ ಇರೇ ನೀನು, ನಿಂಗೆ ಯಾಕೆ ಬೇಕು ಗಂಡಸ್ರು ಸುದ್ದಿ?
ಹಾಗಾಗಿಲ್ಲ ನಮ್ಮ ಅಮ್ಮನ ಜೈಲಿಂದ ಈಚೆ ಬರೋದು, ಒಳಗೆ ಬಿದ್ದಿರ್ಲಿ ಬಿಡು. ಇವಾಗ ಇಲ್ಲೇನು ನಿಂತೋಗೈತೆ ಅಂತ ಅಮ್ಮನ್ ಬರಕ?
ಅಲ್ಲೇ ಬಿದ್ದಿರ್ಲಿ ಬಿಡು.
ಮಾತಾಡ್ತೀಯಾ? ಮಾತಾಡ್ತೀನಿ.
ಗುಂಡಜ್ಜಿ, ಗುಂಡಜ್ಜಿ, ನನಗೆ ಸಾಯ್ಸ್ಬಿಡ್ತಾನೆ ಗುಂಡಜ್ಜಿ ಇವನು.
ಎತ್ತು ತಾಯಿಗೆ ಮರ್ಯಾದೆ ಕೊಡ್ತಾ ಇರೋ ಕಚ್ಚಡ ಹೆಂಗ್ಸು ನೀನು. ಇನ್ನು ನಾನು ತಾಳಿ ಕಟ್ಟಿರೋ ನನಗೆ ಮರ್ಯಾದೆ ಕೊಡ್ತೀಯನೇ ನೀನು? ನೀನು ಬದುಕಿರ್ಬಾರ್ದೆ, ಸತ್ತೋಗ್ಬೇಕೆ ನೀನು? ಅಯ್ಯೋ, ಹಂಗೆಲ್ಲ ಮಾಡಬೇಡ ಸ್ವಾಮಿ, ನಡಿಯಪ್ಪ ಹಿಂದಕ್ಕೆ. ಅದನ್ನ ಚಿಕ್ಕದು, ಅದಕ್ಕೇನು ತಿಳಿಯಲ್ಲ, ದುಡುಕ್ ಬುದ್ಧಿ. ನಡಿಯಪ್ಪ. ಮಲೇಶಿ, ನನ್ನ ಮಾತು ಕೇಳಪ್ಪ, ನನಗೆ ಮಾತು ಗೌರವ ಕೊಡಪ್ಪ ನೀನು. ಸಾವಿತ್ರಮ್ಮ, ಅಯ್ಯೋ ಹಂಗೆ ಬಿರಿನ್ ಬಾಮ್ಮ ಹಂಗೆ. ಅಯ್ಯೋ, ಏನು ಮಾಡೋದು ಹೋಗಮ್ಮ, ಎರಡು ಎಳಸೆ ಹೇಳದ್ ಮಾತು ಕೇಳಲ್ಲ. ಮಲೇಷ್ಯಾ, ನನ್ನ ಮಾತನ್ನು ಕೇಳಪ್ಪ. ಹರ್ಷ, ಹರ್ಷ.
ಆ ಅಜ್ಜಿ.
ಓ ಬಾಪ ಇಲ್ಲೇ, ಬಾಪ ಬಾಪ, ಬಿರಿನ್ ಬಾಪ ಹಂಗೆ.
ಏ ಬ್ರೋ, ಯಾಕೆ?
ನೋಡಿ ಬ್ರೋ, ನಂಬಿಕೆ ದ್ರೋಹ ಬ್ರೋ, ನಂಬಿಕೆ ದ್ರೋಹ.
ಅಲ್ಲ ಬ್ರೋ, ಯಾಕೆ ಬ್ರೋ ಹಿಂಗೆಲ್ಲ ಮಾಡ್ತಾ ಇರೋದು ನೀವು?
ನಂಬಿಕೆ ದ್ರೋಹ ಬ್ರೋ.
ಇದೆಲ್ಲ ಸರಿ ಹೋಗಲ್ಲ ನಮ್ಗೆ, ಬನ್ನಿ ಈ ಕಡೆಗೆ ಬಾ. ಬ್ರೋ, ನನ್ನ ಮಾತು ಕೇಳಿ, ಈ ಕಡೆಗೆ ಬನ್ನಿ ನೀನು. ಯಾಕೆ ಬ್ರೋ ಹಿಂಗೆಲ್ಲ ಮಾಡ್ತಾ ಇರೋದು?
ನಂಬಿಕೆ ದ್ರೋಹ ಮಾಡ್ಬಿಟ್ಲು ಬ್ರೋ ಇವಳು ನನಗೆ, ನಂಬಿಕೆ ದ್ರೋಹ ಮಾಡ್ಬಿಟ್ಲು. ಎತ್ತೇಳೆ ಮೇಲಕ್ಕೆ ಬಿರಿನೋ, ತುಳ್ಗಿ ತನ್ನ ತಿರ್ಗಿ ಎತ್ತೇಳೆ. ನಿಮ್ಮ ಮಕ ಮುಚ್ಚೋಗ ಎತ್ತೇಳಮ್ಮ. ಬದಲಾಗಿದೀಯ ಅನ್ಕೊಂಡಿದ್ನೆ, ಬದಲಾಗಲ್ಲ ನೀ ಜಲಮ್ದಾಗೆ. ನನ್ಗೇನಾಗ್ಬೇಕೇಳು, ಆಗ್ತಾ ಇರ್ತಾನೆ, ಏಟ್ಗೆ ತಿನ್ಕೋ.
ಬ್ರೋ ಬನ್ನಿ, ನಾವು ಹೊರಗಡೆ ಹೋಗ್ಬಿಟ್ಟು ಬರೋಣ ಬನ್ನಿ.
ಕರ್ಕೊಂಡೋಗಪ್ಪ, ಕರ್ಕೊಂಡೋಗ್ರಿ. ಆ ನಂದಿ ದೇವಸ್ಥಾನ ತಕ್ಕ ಹಂಗೆಲ್ಲ ಹೋಗಿ ಓಡಾಡ್ಕೊಂಬೋಗ್ರಿ. ಕರ್ಕೊಂಡೋಗು ಹರ್ಷ, ಕರ್ಕೊಂಡೋಗಪ್ಪ.
ಬನ್ನಿ ಬ್ರೋ. ಅಯ್ಯೋ, ಹೆಂಗ್ಸ್ರ ಮೇಲೆಲ್ಲ ಕೈ ಮಾಡ್ತಾರ ಬ್ರೋ?
ಥೂ, ನಂಗೆ ಅಷ್ಟೊಂದು ಸಿಟ್ಟು ಬರ್ಸ್ತಾಳೆ ಬ್ರೋ ಅವಳು.
ಮುಂದುವರಿಯುವುದು.